ಶ್ರೀ ದೇವಿಯನ್ನ ಮನದಲ್ಲಿ ನೆನೆದರೆ ಜೀವನದ ಸಂಕಷ್ಟಗಳು ದೂರವಾಗುತ್ತವೆ ಅಜೇಂದ್ರ ಸ್ವಾಮೀಜಿ ಕರೆಯ ಪುರಾಣ ಪ್ರವಚನಗಳು ಜಗತ್ತಿನ ಕತ್ತಲೆಯಿಂದ ಬೆಳಕಿನಡೆಗೆ ಕೊಂಡೊಯ್ಯುತ್ತವೆ ಎಂದು ಶಾಪುರ ವಿಶ್ವಕರ್ಮ ಏಕದಂಡಾಗಿ ಮಠದ ಪುರಾಣ ಪ್ರವಚನಕಾರ ವಿಶ್ರಾಂತ ಉಪನ್ಯಾಸಕ ಪರಮಪೂಜ ಶ್ರೀ ಅಜೇಂದ್ರ ಮಹಾಸ್ವಾಮಿಗಳು ಹೇಳಿದ್ರು ತಾಲೂಕಿನ ಬಂದಾಳ ಗ್ರಾಮದ ಜಗನ್ಮಾತೆ ಶ್ರೀ ಗ್ರಾಮ ದೇವತೆ ಲಕ್ಷ್ಮೀ ದೇವಿಯ ನೂತನ ದೇವಸ್ಥಾನ ಲೋಕಾರ್ಪಣೆ ಹಾಗೂ ಕಳಸಾರೋಣ ಮತ್ತು ಜಾತ್ರಾ ಮಹೋತ್ಸವದ ನಿಮಿತ್ತ ಯೋಗಿ ವರಣ್ಯ ಶ್ರೀ ಚಿದಾನಂದ ಅವಧೂತರು ರಚಿಸಿದಂಥ ಶ್ರೀದೇವಿ ಪುರಾಣ ಪ್ರವಚನ ಮಹೋತ್ಸವದ ಮಂಗಳವಾರದಂದು ಶ್ರೀದೇವಿ ಪುರಾಣದಲ್ಲಿ ಅವರು ಮಾತನಾಡಿ ಶ್ರೀದೇವಿಯ ಪುರಾಣವನ್ನು ಆಲಿಸಿ ಕೇಳೋದ್ರಿಂದಾಗಿ ಭಕ್ತಿ ಶಕ್ತಿ ಉತ್ತಮ ಸನ್ಮಾರ್ಗ ದೊರೆಯುತ್ತದೆ ಜೀವನದಲ್ಲಿ ಸಿಟ್ಟು ಕೋಪ ಅಳಿದು ಜೀವನದಲ್ಲಿ ಶಾಂತಿಗಾಗಿ ಶ್ರೀದೇವಿಯ ಮೇಲೆ ಅಪಾರ ನಂಬಿಕೆ ಇಟ್ಟು ಮಕ್ಕಳಿಗೆ ಶರಣರ ಸಂಚರ ದೇವಿಯ ಹೆಸರುಗಳು ನಾಮಕರಣ ಮಾಡಿ ಅವರಿಗೆ ಸತ್ಯದ ದಾರಿಯನ್ನು ತೋರಿಸುವಲ್ಲಿ ತಂದೆ ತಾಯಿ ಗುರು ಹಿರಿಯರು ಮಾರ್ಗದರ್ಶನ ಇಂದಿನ ದಿನಮಗಳಲ್ಲಿ ಅವಶ್ಯಕತೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ತಿಳಿಸಿದರು ವಿಶ್ವಕರ್ಮ ಸಮಾಜದ ಹಿರಿಯ ಜೀವಿ ವಿಶ್ವರಪ್ಪ ಬಡಗೇರ್ ನಂದೀಶನ್ ಆಗಿರು ಮತ್ತು ಎಸ್ ಡಿ ಎಂ ಸಿ ಅಧ್ಯಕ್ಷ ನಿಂಗನಗೌಡ ಬಿರಾದಾರ್ ನಿರೂಪಿಸಿ ಸ್ವಾಗತಿಸಿದ್ರು ಗ್ರಾಮದ ಅಪಾರ ಭಕ್ತರು ಈ ಸಂದರ್ಭದಲ್ಲಿ ಹಾಜರಿದ್ರು ಹೇಳಿದ್ರು ಇದು ಅಲ್ಲಿ ಕಥೆ ನಮ್ಮ ನಿಮ್ಮ ಕಥೆ ಇದು ಮತ್ತೆ ಹೇಳ್ಯಾರಂತಲ್ಲ ನಮ್ಮ ನಿಮ್ಮ ಜೀವನದ ಕಥೆ ಅಷ್ಟೇ ಆಗಿದೆ ಆಸೆ ಅನ್ನೋದು ಎಷ್ಟು ವಿಚಿತ್ರವಾಗಿದೆ ಅಂದ್ರೆ ಇದೀಗ ವೇದಿಕೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ರಾಮಚಂದ್ರ ಮಹಾಸ್ವಾಮಿಗಳವರಿಗೆ ಈ ವೇದಿಕೆ ಪರವಾಗಿ ಗದ್ದಾಳ ಪೂರ್ವಕವಾಗಿರ್ತಕ್ಕಂಥ ಶುಭ ಸ್ವಾಗತವನ್ನು ಕೋರ್ತಾ Yeah! yeah. ಚಂದ್ರಾಜ ಟಿವಿ ಹಿಂಗ್ ಮೇಲೆ ಇರ್ತದಲ್ಲ ನೀವು ಒಳಗೆ ಹೋದ್ರೆ ಚಾಲು ಆಗ್ತದ ಹೊರಗೆ ಹೋದ್ರೆ ಬಂದಾಗ್ತದ ಹೇಳ ನೀವು ಒಳಗೆ ಹೋದ್ರೆ ಸಾಕು ಚಾಲು ಆಗ್ತದ ನೀವು ಒಳಗೆ ಹೋದ್ರೆ ಚಾಲೂ ಆಗಂಗಿಲ್ಲ ಮನಿ ಮಾಲಕ್ ಒಳಗೆ ಹೋಗ್ಬೇಕು ಯಾಕಂದ್ರೆ ಅವನ ಮಾರಿಗೆ ಟಿವಿ ಮಾರಿಗೆ ಸಿಂಕ್ ಮಾಡ್ಯಾರ ಸಿಂಕ್ ಒಳಗೆ ಹೋದ್ಕೊಳ್ಳೆ ಚಾಲು ಆಗ್ತದೆ ಹೊರಗೆ ಹೋದ್ಕೊಳ್ಳೆ ಬಂದ ಮತ್ತ ಅದಕ್ಕೆ ಎಲ್ಲಿ ಬಟನ್ ಇಲ್ರಿ ಒಟ್ಟು ಬಟನ್ ಇಲ್ಲ ಹಿಂಗ್ ಮಾಡಿದ್ರೆ ಸೌಂಡ್ ಕಡಿಮೆ ಆಗ್ತದ ಹಿಂಗ್ ಮಾಡಿದ್ರೆ ಸೌಂಡ್ ಹೆಚ್ಚಿಗೆ ಆಗ್ತದೆ ಏನೇನು ಮಂಗ್ಯನ್ ಮಾಡಿ ಹಿಂಗ್ ಮಾಡಿದ್ರೆ ಚಾನಲ್ ಗಳು ಸರ್ಕು ಅಂತ ಹೋಗ್ತಾವೆ ರಿಮೋಟ್ ತಿಳ್ಕೊಂಡ್ಬಿಡ್ರಿ ಜಗತ್ತಿನಲ್ಲಿ ಅತಿ ಹೆಚ್ಚು ಟಿವಿಗಳನ್ನು ಉತ್ಪಾದನೆ ಮಾಡುವ ದೇಶ ಜಪಾನ ಅತಿ ಹೆಚ್ಚು ಕಡಿಮೆ ಟಿವಿ ನೋಡ್ತಕ್ಕಂತ ದೇಶ ಜಪಾನ್ ತಿಳ್ಕೊಳ್ರಿ ಟಿವಿ ಉತ್ಪಾದನೆ ಮಾಡಿ ಬೇರೆ ಬೇರೆ ದೇಶಗಳಿಗೆ ಕಳಿಸಿ ಅವರು ಶ್ರೀಮಂತರಾಗಿದ್ದಾರ ನೋಡು